ಇದು ಮಾಡೋದಿಲ್ವಾ ಈಗ? ಆಮೇಲೆ ನೀನು ಆನೆ ಕೆಲಸನೇ ಮಾಡ್ತಾ ಇದೀಯಾ
ಆನೆ ಜೊತೆ ಇರೋದು, ತಂದೆ ಜೊತೆ.
ತಂದೆ ಜೊತೆ?
ಹ್ಞೂ.
ನಿಮ್ಮ ಅಜ್ಜಾರು, ನಿಮ್ಮ ತಂದೆ ಅಜ್ಜನ ಹೆಸರೇನೋ?
ಸಣ್ಣಪ್ಪ.
ಏನಪ್ಪ
ನಿನ್ನ ಮಗನ ಹತ್ರ ಮಾತಾಡ್ತಾ.
ಏನಪ್ಪ ನಿಮ್ಮ ತಂದೆ ನಂಬರ್ ಒನ್ ಮಾವುತರ ಅಲ್ಲ, ನೀನು ನಂಬರ್ ಒನ್ ಆಗ್ತೀಯಾ?
ನೋಡ್ಬೇಕು ಸರ್,
ನೀನು ಆನೆ ಮಾವುತನೇ ಆಗ್ತೀಯಾ? ಹಾ
ನೋಡಬೇಕು. ಮುಂದ್ಗಡೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹಾ, ಅವ್ರ ನಂಬರ್ ಒನ್ನು, ನೀನು ನೆಕ್ಸ್ಟ್, ನೀನು ಮಾವುತಾನೇನಾ?
ಮಾಡ್ತೇನೆ, ಗೊತ್ತಿಲ್ಲ ಸರ್ ಏನಾಗುತ್ತೆ ಅಂತ.
ಹಾ, ಏನ್ ಮಾಡುತ್ತೆ ಈಗ ನೀನು ಅಭಿಮನ್ಯು ಒಟ್ಟಿಗೆ ಚಿಕ್ಕ ವಯಸ್ಸಲ್ಲೇ ಬೆಳೆದೀಯಾ? ಹಾ, ಎಷ್ಟು ವಯಸ್ಸಿಂದ ನೋಡ್ತೀಯ?
ವಯಸ್ಸನ್ನು ನೋಡ್ಕೊಂಡಿದ್ದೀನಿ,
ಹಾ, ಯಾವತ್ತಾದ್ರೂ ನಿನ್ನನ್ನು ಅಭಿಮನ್ಯು ಹೊಡೆದಿದ್ದು?
ದೂರದಲ್ಲೇ ಇರ್ತೀನಲ್ಲ ಸರ್ ನಾನು.
ಹ್ಮ್, ನೀನು ಹತ್ತಿತೀಯ ಆನೆ ಮೇಲೆ?
ಹೌದು,
ಕರ್ಕೊಂಡು ಹೋಗ್ತೀಯಾ?
ಕರ್ಕೊಂಡು ಹೋಗ್ತೀನಿ ಸರ್.
ಹಾ, ಏನೇನು ವಿಶೇಷ ಅನ್ಸುತ್ತೆ ಅಭಿಮನ್ಯು ಒಟ್ಟಿಗೆ ನಿನಗೆ?
ಏನು ವಿಶೇಷ ಸರ್, ಮಾಮೂಲು ಜೊತೆಲೇ ಇರ್ತೀನಲ್ಲ.
ಹಾ ಹಾ, ಎಷ್ಟು ವಸಂತಿಗೆ ಮಕ್ಕಳು?
ನಾಲ್ಕು ಜನ.
ನೀನು ಎಷ್ಟನೇ ಅವನು?
ಎರಡನೇ ಅವನು
ಇನ್ನೊಬ್ಬನ ಹೆಸರೇನು?
ಜೀವನ್.
ಜೀವನ್. ಯಾವನ್ ಎಷ್ಟನೇ ಕ್ಲಾಸು?
ಅವನು ಎಷ್ಟು
ಇನ್ನೊಬ್ಬ ಎಷ್ಟು ವಯಸ್ಸು ಅವನಿಗೆ?
ನಾವು ಚಿಕ್ಕವನು.
ಎಷ್ಟನೇ ಕ್ಲಾಸು?
ಅವನು ಮೂರು.
ಇನ್ನೊಬ್ಬ
ಐದು.
ಐದು. ಒಬ್ಬ ಮೂರನೇ ಕ್ಲಾಸು, ಒಬ್ಬ ಐದನೇ ಕ್ಲಾಸು. ವಯಸ್ಸೀಗ ಅವನಿಗೆ?
ನನಗೆ ಹದಿನೆಂಟು. ಹಾಗೆ
ದೊಡ್ಡವನಿಗೆ?
ಅವನಿಗೆ ಒಂದು ಇಪ್ಪತ್ತು.
ಹೌದಾ? ವಸಂತ ಒಟ್ಟು ನಾಲ್ಕು ಮಕ್ಕಳು, ಮೂರು ಗಂಡು ಒಂದು ಹೆಣ್ಣು. ಎಲ್ಲರೂ ಸ್ಕೂಲ್ ಹೋಗ್ತೀರಾ?
ಎಲ್ಲರೂ ಈಗ ಹೋಗ್ತಿಲ್ಲ, ಇಬ್ಬರು ಹೋಗ್ತಾ ಇಲ್ಲ, ಅವರಿಬ್ಬರು ಹೋಗ್ತಾ ಇದ್ದಾರೆ.
ಯಾರಿಬ್ರು?
ತಂಗಿ ತಮ್ಮ. ಈಗ ಆನೆ ಇತ್ತಿದ್ದೇವೆ ಸರ್.
ಯಾಕೆ ಆನೆ ನೋಡೋರು ಬೇರೆ ನೋಡ್ತಾರಲ್ಲ.
ಚಿಕ್ಕದ್ರಿಂದ ಜೊತೆಲಿ ಇದ್ದೀವಲ್ಲ ಸರ್, ಅದಕ್ಕೆ.
ಹೌದಾ? ನಿಮ್ಗೆ ಎಷ್ಟು ವಯಸ್ಸಲ್ಲಿ ಆನೆ ಮೇಲೆ ಹತ್ತಿದೆ ಅಭಿಮನ್ಯು ಮೇಲೆ?
ನಾನು ಚಿಕ್ಕದಿರ್ಲ ಹತ್ತಿದ್ದೀನಿ.
ಹಾಂ
ಇವಾಗಾಗಿ ಈಗ ಚಿಕ್ಕದಿರಲು ಕಮ್ಮಿ, ಇವಾಗ ಜಾಸ್ತಿ.
ಹಾಂ, ಅಂದರೆ ಚಿಕ್ಕದ್ರಲ್ಲಿ ಅಂದರೆ ಎಷ್ಟು ವಯಸ್ಸಿಗೆ ಹತ್ತಿಸ್ಕೊಳ್ತಾ ನಿನಗೆ?
ಹ್ಞೂ,
ಎಷ್ಟು ಏಜ್ ಇದ್ದಾಗ?
ಅಷ್ಟೇ. ಇವಾಗ ಸ್ವಲ್ಪ ದೊಡ್ಡವನಾದ್ಮೇಲೆ
ಅದಕ್ಕೆ ಮೊದಲು ಹತ್ತಾ ಇರಲಿಲ್ಲ.
ಅಷ್ಟು ಹತ್ತಿದೆ ಅಂದರೆ ಒಬ್ಬನೇ ಇಲ್ಲ.
ಹಾಂ, ನಿಮ್ಮ ಮನೆಗೆ ಬರುತ್ತಾ ಆನೆ ಡೈಲಿ?
ಬರುತ್ತೆ ಸರ್.
ಹಾಂ, ಏನು ಕೊಡ್ತೀರಾ ಮನೆಗೆ ಬಂದಾಗ?
ಯಾವುದಂದ್ರೆ ಬೆಲ್ಲ ಎಲ್ಲ ಕಾಯಿ.
ಹಾಂ, ಹೌದಾ? ಹಾಂ, ನಿಮ್ಮ ತಮ್ಮ?
ತಮ್ಮ.
ಹೌದಾ?
ಹ್ಞೂ,
ಮೇಲೆ ಹತ್ತುತ್ತಾ ನಾನೇ ಮೇಲೆ? ಹಾಂ ಹಾಂ, ಈಗೇನು ಏನು ಮಾಡ್ತಾ ಇದ್ದ ಆನೆ ಒಟ್ಟಿಗೆ? ಏನು ಕೆಲಸ ಮಾಡ್ತೀಯಾ?
ಆಯ್ತು ಇರೋದು ಜೊತೆಯಲ್ಲಿ.
ಹಾಂ, ಈ ಸರಿ ದಸರಾಗ ಹೋದಿಯಾ?
ಹಾಂ, ಒಯ್ದು.
ನೋಡಿದ್ಯಾ ಆನೆನ ಮೈ ತೋರಿಸೋದು, ಆನೆ ಕರ್ಕೊಂಡೋಗೋದು ಬರೋದು?
ಹ್ಞೂ,
ಈಗ ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು ನೀವು?
ಬಂದು ಒಂದು ವಾರ ಆಯಿತು.
ಹೌದಾ?
ಹೇಳಿ ಸಟ್ಟಳಿ
ಹಾಂ, ಹೌದಾ? ಈಗ ಹೋಗ್ತಾ
ಎಷ್ಟು
ಆನೆ ಮಾತ್ರ ಸರ್ ಮಗ, ವಸಂತನ ಮಗ. ಇನ್ನು ನೆಕ್ಸ್ಟ್ ಮಾತ್ರ ಸರ್ ಅಭಿಮನ್ಯು ಈಗ ಇವನೇ.
ಹೌದು ಹೌದು,
ಇದು ಎದ್ರ ಗಾದಿ ಅದ್ರದ್ದೇನಾ ಸರ್? ಹಾಂ,
ಆ ಕಡೆ ಒಂದು ಸ್ವಲ್ಪ ಆನೆ ಇದು.
ಹೋ ಹೋ. ಹ್ಞೂ, ಇದೆ ಸರ್, ಇದು ಯಾವ ಆನೆ ಸರ್ ಇದು?
ಇದು ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು, ಅಂಬಾರಿ ಹೊರ ಆನೆ
ಹಾಂ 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 ಹಾಂ
ಅಭಿಮನ್ಯು.
ಹಾಂ ಹಾಂ ಸಂಪೂರ್ಣ ನೇತೃತ್ವ ಇದರದು.
ಹೌದು, ಆನೆ ಹಿಡಿಯಕ್ಕೆ ಬಂದರೂ ಇದೆ ಕ್ಯಾಪ್ಟನ್, ದಸರಾಕ್ಕೆ ಹೋದರೂ ಇದೆ.
ಹಾಂ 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 ಯಾಕೆ ಅಲ್ಲಿ ಹತ್ರ ಹೋಗೋದಿಲ್ವಾ?
ಮದ ಬಂದಿದೆ.
ಹೌದಾ ಸರ್?
ಹ್ಞೂ
ಫಸ್ಟ್ ಟೈಮ್ ಯಾವಾಗ ಹೋಗಿದ್ರ ಇದ್ರ ಮೇಲೆ?
ನಾನೊಂದು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಇದ್ರ ಮೇಲೆ ನಾನು ಕೂರ್ತಾ ಇದ್ದೀನಿ ಆನೆ ಹಿಡಿಯೋಕ್ಕೆ.
ಹ್ಞೂ ಹ್ಞೂ ಹನ್ನೆರಡು ವರ್ಷದಿಂದ.
ಹ್ಞೂ ಈಗ ಅಂಬಾರಿವರೆಗೆ ಶುರು ಮಾಡಿದ ಮೇಲೆ ನಾನು ಇದ್ರ ಮೇಲೆ ಕೂತಿಲ್ಲ.
ಹಾಂ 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 ಹಾಂ
ಅದು ಹಿಂದೆ ಎಲ್ಲ ನಾನು ಇದು ಇದರಲ್ಲಿ ಕೂತ್ಕೊಂಡು ಸುಮಾರು ಆನೆ ಎಲ್ಲ ಹಿಡಿದೀವಿ ನಾವು ಹೋಗಿ.
ಹೌದಾ?
ಹ್ಞೂ
ಹಾಂ ಹಾಂ ಮೊದಲು.
ಹ್ಞೂ
ಸೊ ಇದು ಕ್ಯಾಪ್ಟನ್ ಅಭಿಮನ್ಯು.
ಹೌದು, ಭಾರಿ ಪವರ್ಫುಲ್ ಆನೆ, ಭಾರಿ ಧೈರ್ಯ.
ಹ್ಞೂ ಹ್ಞೂ ಹಾಂ ಹಾಂ
ಅದು ಎಂಥ ಕಾಡಾನೆ, ಅದು ಎಷ್ಟೇ ದೊಡ್ಡದಿರಲಿ ಹೋಗಿ ಗುದ್ದುತ್ತೆ,
ಹಾಂ ಹ್ಞೂ ಹ್ಞೂ
ಫೈಟ್ ಮಾಡುತ್ತೆ. ಮತ್ತು ಕೆಲವೆಲ್ಲ ಪಟ್ಟುಗಳೆಲ್ಲ ಗೊತ್ತು, ಯಾವ ರೀತಿ ಕಾಡಾನೆನ ಹೋಗಿ ಅದನ್ನ ಅಟ್ಟಿಸ್ಕೊಂಡು ಹೋಗಿ ಅದ್ರ ಮೇಲೆ ಅಟ್ಯಾಕ್ ಮಾಡ್ಬೋದು, ಇಲ್ಲ ಅದನ್ನ ಅಡ್ಡ ಹಾಕ್ಬೋದು ಅನ್ನೋದು ಎಲ್ಲ ಗೊತ್ತು.
ಸರ್ ಈಗ ಏನು ಸರ್ ಇದು ಒಟ್ಟಾರೆಯಾಗಿ ಇಲ್ಲೊಂದು ನಾವು ನೋಡ್ತಾ ಇದ್ದೇವೆ ಈಗ ಇದೊಂದು ಕಾಡೊಳಗೆ ಒಂದು ಆನೆ ಇದೆ, ಯಾವುದೋ ಇದು.
ಇದು ಹರ್ಷ. ಹ್ಞೂ ಹರ್ಷ ಆನೆ ಸ್ವಲ್ಪ ರ್ಯಾಶ ಇದೆ.
ಹ್ಞೂ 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 ಹಾಂ ಅಲ್ಲೊಂದಿದೆ ಸರ್ ಆನೆ. ಹಾಂ, ಇದ್ಯಾವ್ದು ಸರ್ ಇದು ಆನೆ ಇದು?
ಇದು ಹರ್ಷ, ನಮ್ಮ ವೆಂಕಟೇಶಣ್ಣ ಡಾಟ್ ಮಾಡಿದ್ದು.
ಹಾಂ, ಕ್ಲೋಸ್ ಮಾಡ್ಕೊ. ಹಾಂ
ಇದು ನಮ್ಮ ಚಟ್ಟಿಯಪ್ಪ ಡಾಕ್ಟ್ರು
ಹಾಂ
ಇದ್ದಾಗ ಇದನ್ನ ಹಿಡಿದಿದ್ದು.
ಎಲ್ಲಿ ಸರ್ ಇದನ್ನ?
ಈ ಸಕಲೇಶ್ಪುರ ತಾಲೂಕಲ್ಲಿ,
ಹಾಂ
ಬಹುಶಃ ಆಲೂರು ತಾಲೂಕು ಆ ಭಾಗದಲ್ಲೇ, ಬಹುಶಃ ದೊಡ್ಡ ಬೆಟ್ಟ ಆ ಭಾಗದಲ್ಲಿ ಹಿಡಿದಿದ್ದು.
ಹಾಂ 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 ಸರ್ ಚಿಟಿಯಪ್ಪನವರು ತುಂಬ ಇದು ನೋಡಿ ಸರ್, ನೋಡಿ ಒಳ್ಳೆ ಆನೆ ಹಿಡಿದಿದ್ದಾರೆ.
ಹ್ಞೂ ಹೌದು, ಇದಕ್ಕೊಂದು ನಲ್ವತ್ತೈದರಿಂದ ಐವತ್ತು ವರ್ಷ ಆಗಿರ್ಬೋದು.
ಈಗ ಎಷ್ಟು ವಯಸ್ಸಾಗಿರ್ಬೋದು? ಅಂತ ಏನು ಹೈಟ್ ಇಲ್ಲ.
ಇಲ್ಲ, ಆದರೆ ಕೋರೆ ತುಂಬ ದಪ್ಪ ಇದ್ದಾವೆ.
ಹಾಂ, ದಪ್ಪ ಇದೆ, ಅಂತ ಏನು ಹೈಟ್ ಇಲ್ಲ
ಹ್ಞೂ ಅಟ್ಯಾಕ್ ಮಾಡ್ತದೆ.
ಸರ್. ಒಂದು ನಿಮಿಷ ಬಾಯ್ಲಿ. ಅಲ್ಲ, ಹಾಂ ಸಿಂಗಲ್.
ನಾವು ಅವು ಯಾರನ್ನ ಸಹಿಸಕ್ಲ.
ಹ್ಞೂ ಸರಿ ಸರ್. ಹ್ಞೂ, ಪೂರ್ತಿ ಕಾಡೋಳ ಅದಕ್ಕೆ.
ಈಗ ಮದ ಶುರು ಆ ಶುರುವಾಗಿದೆ. ಹಾಂ ಹ್ಞೂ ಈಗ ಸ್ನಾನ ಮಾಡ್ತದಾ? ಸರಿ, ಕರ್ಕೋ.
ತುಂಬ ವಾಸನೆ.
ಏನು ಸರ್ ಅದು ವಾಸನೆ?
ಆ ಮದ ಬಂದಿರೋದು ಸಖತ್ತು ವಾಸನೆ.
ಹೌದಾ? ಹಾಂ ಹಾಂ ಹಾಂ.
ಅದು ಆ ವಾಸನೆಗೆ ಕಾಡಾನೆ ಸಾಕಿದಾನೆ ಯಾವ ನಿಲ್ಲಲ್ಲ, ಎಲ್ಲ ಓಡಿ ಹೋಗ್ತವೆ.
ಹೌದ್ರಾ? ಓಕೆ.
ಮದ ಬಂದಾನೆ ಅದಕ್ಕೆ ಈಗ ಅರ್ಜೆಂಟು ಒಂದು ಹೆಣ್ಣಾನೆ ಬೇಕು, ಅವಾಗ ಶಾಂತ ಆಗ್ತದೆ.
ಹಾಂ ಹಾಂ. ಓ ಹೋ ಹೋ.
ಮದ ಬರೋದೇ ಹೆಣ್ಣಾನೆ ಹತ್ರ ಸೇರಕ್ಕಾಗಿ.
Okay okay.
ಹ್ಞೂ ಮತ್ತು ಎಷ್ಟು ದಿವಸ ಇರೋದು ಇಲ್ಲಿ? ಅಲ್ಲಿ ಯಾವುದು ಒಳಗೆ ಇದು? ಹಾಂ ಸರಿ, ಹಂಗ್ರೆ ಇಲ್ಲೊಂಚೂರು ಹೋಗ್ಬರ್ತೀನಿ. ಹ್ಞೂ
ಎಷ್ಟು ಎಷ್ಟು ದಿನ ಆಯಿತು ಸರ್ ಇಲ್ಲಿ?
ಹ್ಞೂ ಮದ ಬಂದು ಎಷ್ಟು ದಿವಸ ಆಯಿತು?
ಒಂದು ನಾಲ್ಕು ದಿನ ಆಯ್ತು.
ನಾಲ್ಕು ದಿನ ಆಯಿತು. ಅದು ಈ ಬೈನೆ ಸೊಪ್ಪು ಉಂಟಲ್ಲ, ಬೈನೆ ಸೊಪ್ಪು ತಿಂದರೆ ಆನೆಗಳಿಗೆ ಹೀಟ್ ಮದ ಬರೋದು ಬೇಗ. ಇದುಂಟಲ್ಲ ಬೈನೆ ಸೊಪ್ಪುಗಳ
ಹ್ಞೂ ಹ್ಞೂ ಹ್ಞೂ. ಇನ್ನೂ ಎಷ್ಟು ದಿನ ಇದೆ ಸರ್ ಇಲ್ಲಿ?
ಡಿ ಎಫ್ ಐ ಹೇಳಬೇಕು ಅದು ಈ ಮಾತ್ರೆಗಳಿಗೆ ಅದು ತಿಳ್ಸಕ್ಕಿಲ್ಲ ಎಷ್ಟು ದಿವಸ ಅಂತ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಅಲ್ಲಿ ಡಿ ಎಫ್ ಐ ಹೇಳ್ಬೇಕು. ಅದು ಈ ಕ್ಯಾಂಪ್, ಅದು ಚಿಕ್ಕಮಗಳೂರು ಕ್ಯಾಂಪ ಇಲ್ಲಿ ತಂದು ಹಾಕಿದ್ದಾರೆ.
ಹ್ಞೂ ಹ್ಞೂ.
ಇದು Mudigere camp ಅಲ್ಲ ಇದು.
ಓಕೆ okay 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 okay.
ಇದು ಅಲ್ಲಿ ಯಾವಾಗ ಭೀಮಾ ಅಟ್ಯಾಕ್ ಮಾಡೋಕ್ಕೆ ಬಂತು ಆವಾಗ ನಮ್ಮ ಆನೆಗಳನ್ನ ರಕ್ಷಣೆ ಮಾಡೋಕ್ಕಾಗಿ ಇಲ್ಲಿಗೆ ತಂದಿದ್ದು.
ಹ್ಞೂ ಹ್ಞೂ
ಆದರೆ ಈ ಕಾಡು ಭಾರಿ ಚೆಂದ ಇದೆ, ಆನೆಗಳಿಗೆ ಖುಷಿಯಲ್ಲಿದ್ದಾವೆ ಆನೆಗಳು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಳ್ಳೆ ನೆರಳು, ಇದು ಎವರ್ಗ್ರೀನ್ ಫಾರೆಸ್ಟ್ ಇದು.
ಹ್ಞೂ.
ಆಮೇಲೆ ಒಳ್ಳೆ ಬೇನೆ ಸೊಪ್ಪು, ಬೇರೆ ಸೊಪ್ಪೆಲ್ಲ ಸಿಗ್ತಾ ಉಂಟು. ಹಾಗಾಗಿ ಖುಷಿ ಖುಷಿಯಲ್ಲಿದ್ದಾವೆ ಆನೆಗಳು.
ಎಲ್ಲಿ ಅವರಿಗೆ?
ಮತ್ತು ಬಿದಿರಿದೆ.
ಹಾಂ, ಇದು ಆನೆಗೆ ಬಿದ್ರಂದ್ರೆ ಭಾಳ ಇಷ್ಟ ಅನ್ಸುತ್ತಲ್ಲ. ಇವಾಗ ಇದು ಕಾಡಿನ ಫುಡ್ಡೇ ಕೊಡೋದಾ ಸರ್ ಇದಕ್ಕೆ? ಕಾಡಲ್ಲಿ ಸಿಗುವಂಥ ಫುಡ್?
ಈಗ ಸದ್ಯಕ್ಕೆ ಕಾಡಿನ ಫುಡ್ಡೇ ಇದು. ಈ ಬೈನೆ ಮರಗಳು ನಮ್ಮ ಮಲೆನಾಡಲ್ಲಿ ಮಾತ್ರ ಸಿಕ್ಕೋದು.
ಹಾಂ ಹಾಂ ಹಾಂ.
ಮೈಸೂರು ಸೈಡ್ ಆಗಲಿ ಕೊಡಗಿನ ಕಡೆ ಇದೆ, ಆದರೆ ಅವರು ಬೇರೆ ಸೊಪ್ಪು ಕೊಡ್ತಾರೆ, ಗೋಣಿ ಸೊಪ್ಪು ಅದು ಇದು.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಸೊಪ್ಪು ತಿಂದರೆ ಆನೆಗಳಿಗೆ ಬೇಗ ಹೀಟಿಗೆ ಬರ್ತವೆ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಇಲ್ಲೆಲ್ಲ ಇಷ್ಟು ದಪ್ಪ ಊದುತ್ತೆ.
ಓಕೆ.
ಇದು ಮದ ಬರ ಅಲ್ಲೊಂದು ಇದಿಷ್ಟು ದಪ್ಪ ಇರುತ್ತೆ, ಅದೆಲ್ಲ ಊದುತ್ತೆ.
ಹ್ಞೂ
ಈ ಹಿಂದೇನು ಒಂದು ತಿಂಗಳ ಹಿಂದೆ ಒಂದು ಕ್ಯಾಂಪಲ್ಲೂ ಅಷ್ಟೇ, ಒಂದು ಎರಡು ಆನೆಗೆ ಈ ಸೊಪ್ಪು ತಿಂದು ಮದ ಬಂದೇ ಬಿಡ್ತು
ಹ್ಞೂ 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 ಹ್ಞೂ.
ಗಜೇಂದ್ರಗೆ ಎಲ್ಲ.
ಅಣ್ಣ, ನಿಮ್ಗಳಿಗೆ ಊಟ ಅಣ್ಣ?
ಎಲ್ಲ ಸರ್ಕಾರದಿಂದ ಕೊಡ್ತಾರೆ ಸರ್.
ಅಲ್ಲ, ನೀವು ಮಾಡ್ಕೊಳ್ಳಿ ಇಲ್ಲಿ ಇಲ್ಲ.
ನಾವೇನಿಲ್ಲ, ನಮ್ಮ ಇಲಾಖೆಯಿಂದ ಎಲ್ಲ ಕೊಡ್ತಾ ಇದ್ದಾರೆ.
ಹಾಂ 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 ಹಾಂ. ಓಕೆ, ನಡೀತಾ ಇದೆ ಕಾರ್ಯಾಚರಣೆ.
ಇಲ್ಲ, ಆದರೆ ಸಡನ್ ಊರೊಳಗೆ ಬಂದರೆ ಅಲ್ಲೇನಾರ ಜೀವಹಾನಿ ಆದರೆ ಅಂತ ಈ ಆನೆಗಳನ್ನ ತಂದಿದ್ದಾರೆ.
ಹ್ಞೂ. ಹಾಂ ಹಾಂ. ಹ್ಞೂ.
ಆದರೆ ಅಲ್ಲಿ ಎರಡು ಮದ ಬಂದಿರೋ ಆನೆ ಇರೋದ್ರಿಂದ, ಆನೆ ಮತ್ತು ಭೀಮ ಇರೋದ್ರಿಂದ ನಮ್ಮ ಸಾಕಿದ ಆನೆಗಳನ್ನು ಬಿಡಾಗಿಲ್ಲ ಅಲ್ಲಿ.
ಹಾಂ ಹಾಂ
ಈಗ ಅಭಿಮನ್ಯಿಗೆ ಮದ ಬಂದಿರೋದ್ರಿಂದ ಇನ್ನೂ ಡೇಂಜರ್. ಇವೆರಡು ಮುಖಾಮುಖಿ ಆದರೆ ಇವರು ಫೈಟಿಂಗ್ ನಿಲ್ಸೋಕ್ಕೆ ಸಾಧ್ಯನೇ ಇಲ್ಲ.
ಆಗ
ಆ ಮಟ್ಟಕ್ಕೆ ಆಗೋ ಚಾನ್ಸ್ ಇದೆ. ಯಾಕೆಂದರೆ ಇದಕ್ಕೂ ಮದ ಬಂದಿದೆಯಲ್ಲ, ಹಾಗಾಗಿ ಒಂದು ಸ್ವಲ್ಪ ದೂರದಲ್ಲಿರೋದೇ ಸೇಫಾಗಿ ದೂರದಲ್ಲಿರೋದೇ ಒಳ್ಳೆಯದು.
ಹಾಂ ಹಾಂ
ಇಲ್ಲಾಂದರೆ ಕಾಡಾನೆ ಕಾಡಾನೆನೇ ಅವು.
ಹಾಂ ಹಾಂ
ಅವು ಅವು ಯಾರ ಮಾತನ್ನು ಕೇಳಿ ಗೊತ್ತೂ ಇಲ್ಲ, ಯಾರಿಗೂ ತಗ್ಗಿ ಬದುಕಿಯೂ ಇಲ್ಲ ಅವು.
ಹ್ಞೂ ಹ್ಞೂ
ಹಾಗಾಗಿ ಅದೇನು ನಿರ್ಧಾರ ತಗೊಂತದೆ ಆ ರೀತಿ ನಿರ್ಧಾರ. ಹಾಗಾಗಿ ನಮ್ಮ ಪಾಪದ ಇವಕ್ಕೂ ಬೇರೆ ಸರಪಳಿ ಹಾಕಿಟ್ಟಿರೋದ್ರಿಂದ ಇವುಗಳಿಗೂ ಫೈಟಿಂಗ್ ಮಾಡೋಕ್ಕೆ ಆಗಲ್ಲ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಇದನ್ನ ಅವಾಯ್ಡ್ ಮಾಡಿರೋದು ಅಷ್ಟೇ ಅಲ್ಲಿಂದ. ಆದರೆ ಯಾವತ್ತೂ ಒಂದು ಕ್ಯಾಂಪು ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲೇ ಇರೋದು ಒಳ್ಳೆಯದು.
ಹಾಂ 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 ಹಾಂ
ಇಲ್ಲ ಅಂದರೆ ನಮ್ಮ ಸಾಕಿದ ಆನೆ ಸ್ಮೆಲ್ಲಿಗೆ ಕಾಡಾನೆಗಳು ಓಡೋಗೆ ಚಾನ್ಸ್ ಇರ್ತದೆ. ಇಲ್ಲ ರಾತ್ರಿ ಬಂದು ಅಟ್ಯಾಕ್ ಮಾಡೋಕ್ಕೆ ಚಾನ್ಸ್ ಇರ್ತದೆ. ರಾತ್ರಿ ಬಂದು ಎಲ್ಲರೂ ಅಟ್ಯಾಕ್ ಮಾಡಿಬಿಟ್ರೆ ಯಾರಿಗೂ ಬಿಡ್ಸೋಕ್ಕೆ ಸಾಧ್ಯ ಇಲ್ಲ.
ಹೌದಾ ಸರ್?
ಹಾಗಾಗಿ ಎಲ್ಲ ಥರದಲ್ಲೂ ಒಳ್ಳೆ ಕೆಲಸ ಮಾಡ್ಯಾರೆ. ಇಲ್ಲಿ ಒಳ್ಳೆ ಕ್ಯಾಂಪ್, ಇದು ಒಳ್ಳೆ ನೆರಳು, ಇದು ಒಳ್ಳೆ ನಮ್ಮ ವೆಸ್ಟರ್ನ್ ಘಾಟ್ ಕಾಡಿದ್ದಂಗಿದೆ.
ಹ್ಞೂ
ಆನೆಗಳು ಖುಷಿ ಖುಷಿಯಲ್ಲಿದ್ದಾವೆ. ಆನೆಗಳ ಮುಖ ನೋಡಿ ಎಲ್ಲ ಖುಷಿಯಲ್ಲಿದ್ದಾವೆ.
ಹ್ಞೂ ಹ್ಞೂ
ಬೇರೆ ಕಡೆ ಆದರೆ ನೆರಳೇ ಇಲ್ಲ, ಎಲ್ಲೋ ಬಿಸಿಲು ಕಟ್ಟಿ ಹಾಕಿರ್ತಾರೆ, ಗೋಳಾಡ್ತಿರ್ತವೆ.
ಹೌದು, ಹ್ಞೂ. ಇದು ಆನೆಗಳಿಗೆ ತುಂಬ ಸೇಫ್ಟಿ ಮೆಜರಲ್ಲಿ ಇರತಕ್ಕಂಥ.
ಆಮೇಲೆ ಇಲ್ಲಿ ಸುತ್ತಮುತ್ತ ಒಂದು ಮೂವತ್ತು ನಲವತ್ತು ಕಿಲೋಮೀಟ್ರ್ ದೂರದಲ್ಲಿ ಆನೆಗಳೇ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ರಾತ್ರಿ ಯಾವ್ದಾರ ಕಾಡಾನೆ ಬರ್ತವೆ ಅಂತ ಹೇಳೋಕ್ಕೆ ಇಲ್ಲಿ ಬರಲ್ಲ.
ಹ್ಞೂ
ಇಲ್ಲಿ ಈ ಸೈಡ್ ಒಂದು ಸ್ವಲ್ಪ ಹತ್ತಿರದಲ್ಲಿ ಆನೆಗಳಿದ್ದಾವೆ.
ಹ್ಞೂ
ಇಲ್ಲೊಂದು ಕಾಡಿದೆ.
ಹ್ಞೂ
ಹೋದ ಸತಿ ಅಲ್ಲಿ ಕ ಹಿಡಿದಿದ್ದು ಅಭಿಮನ್ಯು ಎಲ್ಲ ಬಂದಿತ್ತು ಒಂದು ತಿಂಗಳ ಹಿಂದೆ, ಅಲ್ಲಿ ಕುಂದೂರು ಕಾಡು ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ ಸೈಡೆಲ್ಲ ವೆಸ್ಟರ್ನ್ ಘಾಟ್ ಇರೋದು, ಅಲ್ಲೂ ಆನೆಗಳಿದ್ದಾವೆ, ಆದರೆ ಅಲ್ಲಿಂದ ಇಲ್ಲಿಗೆ ಬರಲ್ಲ ಅವು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದೊಂದು ಒಳ್ಳೆ ಪ್ಲೇಸ್ ಇದು.
ಚೆನ್ನಾಗಿದೆ ಸರ್. ಒಂದು ಏನೋ ನೆರಳು, ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿ ತಂಪು ವಾತಾವರಣ.
ಇದು ತಂಪು ಇದೆ ವಾತಾವರಣ.
ಈಗ ಚಳಿಗಾಲ ಅಲ್ಲ, ಮತ್ತು ಅಷ್ಟೇ ಎವರ್ಗ್ರೀನ್ ಫಾರೆಸ್ಟ್ ಅಲ್ಲ, ಎಲೆ ಉದುರಿಲ್ಲ, ಹಾಗಾಗಿ ವಾತಾವರಣನೂ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಸರಿ ಸಿಕ್ಕನ್ ಮತ್ತೆ, ಹಾಂ ಮತ್ತೆ ಸಿಗ್ತೀನಿ.